हाँ बिल्कुल। क्या हुआ, बात हो गया क्या?
ಪಾರಾಯಣದ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ Udupi ಗೆ ಆಗಮಿಸಲಿರುವಂತಹ ಸನ್ಮಾನ್ಯ ಹಾಗೆ ನೆಚ್ಚಿನ ಪ್ರಧಾನಮಂತ್ರಿಯವರಾದ ನರೇಂದ್ರ ಮೋದಿಯವರು ಆಗಮಿಸಲಿಕ್ಕಿದ್ದಾರೆ ಇಪ್ಪತ್ತೆಂಟನೇ ತಾರೀಕು. ಈ ನಿಟ್ಟಿನಲ್ಲಿ ನಾವು ಮಠದ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಹಾಗೆ ಗೀತಸಾರದ ಒಂದು ಕಾನ್ಸೆಪ್ಟ್ ಬೇಸ್ನಲ್ಲಿ welcome to Udupi ಎಂಬ ಒಂದು ಸ್ವಾಗತಾರ್ಹವಾದಂಥ ಒಂದು ಮರಳು ಶಿಲ್ಪದ ಮೂಲಕ ನಾವು ಮೋದಿಯವರಿಗೆ welcome to Udupi ಎಂಬ ಥೀಮ್ ಇಟ್ಕೊಂಡು ನಾವು ಈ ಕಲಾಕೃತಿಯನ್ನು ಬಿಂಬಿಸಿದ್ದೇವೆ. ಸತತ ಐದು ಗಂಟೆ ತಾಸು ಬೆಳಿಗ್ಗೆಯಿಂದ ಸಂಜೆ ತನಕ ಕಲಾಕೃತಿಯನ್ನು ಈ ಕ್ರಿ ಶ್ರೀಕೃಷ್ಣನ ಒಂದು ಅವತಾರ ಹಾಗೆ ಮೋದಿಯವರ ಭಾವಶಿಲ್ಪದ ಒಂದು ಪುನೀತಗೊಳ್ಳುವಂಥ ಒಂದು ದೃಶ್ಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದೇವೆ. ನೆರೆದಂಥ ಎಲ್ಲ ಪ್ರವಾಸಿಗರಿಗೆ ಇದೊಂದು ಹೊಸ ಅನುಭವವನ್ನು ನೀಡಿ ನಾಡ್ದು ಬರ ಬರುವ ಈ ಏನು ಮೋದಿಯವರ ಒಂದು ಸ್ವಾಗ ಹೃದಯ ಸ್ಪರ್ಶಿ ಸ್ಪಂದನೆಗೆ ಕಾಯ್ತಾ ಇದ್ದಾರೆ.
ಯಾರೆಲ್ಲ ಭಾಗವಹಿಸಿದ್ರು?
ನನ್ನೊಟ್ಟಿಗೆ ಹರೀಶ್ ಸಾಗ ನಾನು, ಹಾಗೆ ನನ್ನೊಟ್ಟಿಗೆ ಸಂತೋಷ್ ಭಟ್ ಹಾಲಾಡಿ, ಹಾಗೆ ಉಜ್ವಲ್ ನಿಟ್ಟೆ, ನಾವು ಸ್ಯಾನ್ ಟೀಮ್ ತಂಡದಿಂದ ರಚಿಸಿದ್ದೇವೆ.